ಮೊನ್ನೆ ದಿವಸ ಉಡುಪಿ ಆ, ಮಹಿಳಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಪೋಕ್ಸೋ ಕೇಸ್ ದಾಖಲಾಗಿದೆ. ಕೇಸಿಂದು ಸಾರಾಂಶ ಏನಂದರೆ, ಒಂದು ಐದು ವರ್ಷದ್ದು ಹೆಣ್ಣು ಮಗು ಒಂದು ಅವ್ರ ಸಂಬಂಧಿಕರ ಅಂಗಡಿ ಪಕ್ಕದಲ್ಲಿ ಆಟ ಆಡ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಅಲ್ಲಿ ಯಾರೋ ಬಂದ ಅಪರಿಚಿತ ವ್ಯಕ್ತಿ ಆ ಮಗುಗೆ ಕೈ ಸನ್ನೆ ಮಾಡಿ ಚಾಕ್ಲೇಟ್ ಕೊಡ್ತೀನಿ ಎಂದು ಹೇಳಿ ಕರೆಸ್ತಾ ಇದ್ದಾನೆ. ಆ ಅಂಗಡಿಯಿಂದ ಸುಮಾರು ಒಂದು ಇಪ್ಪತ್ತು ಮೀಟರ್ ದೂರದಲ್ಲಿನೇ ಒಂದು ಗಲ್ಲಿ ಇದೆ. ಆ ಗಲ್ಲಿಗೆ ಮಗುವನ್ನು ಕರೆಸಿ ಆ, ಹೋಗಿ ಒಂದು ಆ ಗಲ್ಲಿಯೊಳಗೆ ಹೋಗಿ ಒಂದು ಮೂವತ್ತು ಸೆಕೆಂಡ್ ಒಳಗೆ ಮಗುವಿನ ಪ್ರೈವೇಟ್ ಪಾರ್ಟಿಗೆ ಅವನು ಮುಟ್ಟಿದ್ದಾನೆ. ಮುಟ್ಟಿದ ತಕ್ಷಣ ಮಗು ಜೋರಾಗಿ ಕಿರ್ಚಿದೆ. ಅದನ್ನು ಕೇಳಿ ಅವನ ಆರೋಪಿ ಅಲ್ಲಿಂದ ಪರಾರಿಯಾಗಿದ್ದಾನೆ. ಆ ಮಗು ಕಿರ್ಚಿದ್ದನ್ನು ಕೇಳಿ ಸುತ್ತ ಪಕ್ಕದಲ್ಲಿರುವ ಸಂಬಂಧಿಕರು ಮತ್ತು ಉಳಿದವರೆಲ್ಲ ಬಂದು ನೋಡಿದಾಗ ಮಗು ಪ್ರೈವೇಟ್ ಪಾರ್ಟಿಗೆ ಕೈಯನ್ನು ಹಾಕಿದ್ದು ಆ ಮಗು ಹೇಳಿದೆ. ಇದರ ಸಲುವಾಗಿ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ದಾಖಲಾಗಿದೆ. ಅದು ಯಾರ ಅಪರಿಚಿತ ವ್ಯಕ್ತಿ ಎಂದು ಸಿ ಸಿ ಟಿ ವಿಯನ್ನು ವೆರಿಫೈ ಮಾಡಿದಾಗ ಅಲ್ಲಿ ಅಕ್ಕಪಕ್ಕ ಆ, ದ- ಜಾಗದಲ್ಲಿ ಅವನು ಭಿಕ್ಷೆ ತಗೊಳಕ್ಕೆ ಬಂದಿದ್ದಾನೆ. ಕನ್ನಡ ಮತ್ತು ತುಳುವನ್ನು ಭಾಷೆಯಲ್ಲಿ ಭಿಕ್ಷೆ ಕೇಳಿದ್ದಾನೆ ಎಂದು ಸಾರ್ವಜನಿಕರು ಮಾಹಿತಿ ಕೊಟ್ಟಿದ್ದಾರೆ, ಸ್ಥಳೀಯರು. ಮತ್ತು ಅಲ್ಲಿ ಅವನದು ಫೋಟೋವನ್ನು ಈಗಾಗಲೇ ಸಾರ್ವಜನಿಕರಲ್ಲಿ ಶೇರ್ ಮಾಡಲಾಗಿದೆ. ಅವನ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ಉಡುಪಿ police control room nine four eight zero eight zero five four double ಜೀರೋಗೆ ಮಾಹಿತಿ ಕೊಡುವಂತೆ ಕೋರಿದೆ. ಆ, ಈಗ ಮಗು ಯಾವುದೇ ಹೆಲ್ತ್ ಕಂಡೀಷನ್ನಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅವ್ರಿಗೆ ಸೈಕಾಲಜಿಕಲ್ ಕೌನ್ಸಿಲಿಂಗ್ ಕೊಟ್ಟು ಅವ್ರು ಟ್ರೀಟ್ಮೆಂಟ್ನಲ್ಲಿ ಇದ್ದಾರೆ. ಅವ್ರಿಗೆ ಯಾವುದೇ ತೊಂದರೆ ಇಲ್ಲ. ಆದಷ್ಟು ಬೇಗನೆ ಆರೋಪಿಯನ್ನು ಪತ್ತೆ ಮಾಡಿ ಆ, ಮುಂದೆ ಅವನ ಮೇಲೆ ಕಾನೂನು ರೀತಿಯನ್ನು ಕ್ರಮ ತಗೊಳ್ಳಲಾಗುವುದು.